ಆತ್ಮೀಯರೇ, ನಿಮ್ಮ ಮಕ್ಕಳಿಗೆ ಗಾಂಧಾರಿ ವಿದ್ಯೆ ಬೇಕೇ ಬೇಕು ಎಂಬ ದೃಢ ಸಂಕಲ್ಪ ಇದೆ. ನಿಮ್ಮ ಹುಡುಕಾಟ ಮತ್ತು ಕರೆಗೆ ಸ್ಪಂದಿಸಿ Jnanachetana ವಿದ್ಯಾ ಕೇಂದ್ರ ಒಂದು ವರ್ಷದ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಈ ವಿದ್ಯೆಯ ಅತ್ಯಂತ ಹಿರಿಯ ಮತ್ತು ಮಕ್ಕಳಿಗಾಗಿ ಜೀವನ ಮುಡಿಪಿಟ್ಟಿರುವ ಜಿಟಿ ಹರಗಿ ಗುರುಗಳು ನೇರವಾಗಿ ನಿಮ್ಮಲ್ಲಿಯೇ ಬರಲಿದ್ದಾರೆ. ಗಾಂಧಾರಿ ವಿದ್ಯೆಯಲ್ಲಿ ನೂರು ಪರ್ಸೆಂಟ್ ಫಲಿತಾಂಶದೊಂದಿಗೆ ಹಲವು ವಿಶ್ವ ದಾಖಲೆ ಸಹ ಬಂದಿವೆ. ಪೋಷಕರು ಒಂದಾಗಿ ನಮ್ಮನ್ನು ಕರೆಯಿರಿ ಎಂದು ಗುರುಗಳು ಕರೆ ಕೊಟ್ಟಿದ್ದಾರೆ. ಬೇಸಿಗೆ ರಜಾ ಶಿಬಿರಕ್ಕೆ ಈಗಾಗಲೇ ಮುಂಗಡೆ ನೋಂದಣಿ ಪ್ರಾರಂಭವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ.
ಇಬ್ರು ನೈಂಟಿ ನೈಂಟಿ ಫೈವ್ ಮೇಲೆ ತಗೋತಾ ಇದ್ದಾರೆ ಅನ್ನೋದಕ್ಕೆ ಈ ಗಾಂಧಾರಿ ವಿದ್ಯೆನೇ ಕಾರಣ.
ಸರ್, ಮಗನಿಗೆ ಏನಾದ್ರೂ ನೀವು ಲೈಫ್ ಲಾಂಗ್ ನೀವು ಒಂದು ಗಿಫ್ಟ್ ಕೊಡ್ಬೇಕು ಅಂತ ಅನ್ಕೊಂಡಿದ್ರೆ ಗಾಂಧಾರಿ ವಿದ್ಯೆ ಕಳಸ್ರಿ ಅಂತ.
ಯೋಗ ಮತ್ತು ಗಾಂಧಾರಿ ವಿದ್ಯೆ ಕಲ್ತ ನಂತರ ಅವರಿಗೆ ಕಣ್ಣಿಂದ ಪ್ರಾಬ್ಲಮ್ ಕಡಿಮೆ ಆಯಿತು.
ಸಿಕ್ಕಿದ್ ನಿಜವಾಗ್ಲೂ ಒಂದು ಭಾಗ್ಯ ಅಂತಾನೆ ನಾವು ಅನ್ಕೋಬಹುದು.
ಅತ್ಯಂತ ಆತ್ಮತೃಪ್ತಿ ನೀಡಿದೆ ಅಂದ್ರೆ ಅವಳಿಗೆ ಗಾಂಧಾರಿ ವಿದ್ಯೆ ನೀಡಿದೆ.